ಒಂದು ಗ್ರಾಮದಲ್ಲಿ ಒಬ್ಬ ಶಿಲ್ಪಿ ಇದ್ದ. ಅಂದರೆ ವಿಗ್ರಹವನ್ನು ಕೆತ್ತನೆ ಮಾಡೋ ಒಬ್ಬ ಕೆಲಸಗಾರ. ತುಂಬ ಚಂದವಾದ ವಿಗ್ರಹವನ್ನು ಅವರು ಮಾಡ್ತಾ ಇದ್ರು. ಇದರಿಂದ ಅವರಿಗೆ ತುಂಬ ಚೆನ್ನಾಗಿ ದುಡಿಮೆ ಆಗ್ತಾ ಇತ್ತು. ಅವರಿಗೆ ಒಬ್ಬ ಮಗ ಹುಡ್ತಾನೆ. ಅವನು ಕೂಡ ಚಿಕ್ಕ ವಯಸ್ಸಿನಿಂದ ವಿಗ್ರಹ ಮಾಡೋದನ್ನು ಕಲ್ತ್ಕೊಂಡ. ಮಗ ಕೂಡ ತುಂಬ ಅಂದವಾದ ವಿಗ್ರಹ ಮಾಡೋದನ್ನು ನೋಡಿ ಅಪ್ಪ ತುಂಬ ಸಂತೋಷ ಪಡ್ತಾರೆ. ಆದರೆ ಯಾವಾಗಲೂ ಅವನು ಮಾಡೋ ವಿಗ್ರಹದಲ್ಲಿ ಏನಾದರೂ ಒಂದು ಕೊರತೆಯನ್ನ ಅಪ್ಪ ಕಂಡು ಹಿಡಿತಾ ಇರ್ತಾರೆ. ಇಲ್ಲಿ ನೋಡಪ್ಪ, ನೀನು ಚೆನ್ನಾಗಿ ಕೆತ್ತನೆ ಮಾಡ್ತೀಯ, ಆದರೆ ಇಲ್ಲಿ ಮಾತ್ರ ನೀನು ಇದನ್ನು ಮಾಡಬಾರ್ದಿತ್ತು, ಇನ್ಮುಂದೆ ಇದನ್ನು ರಿಪೀಟ್ ಮಾಡಬೇಡ ಅಂತ ಹೇಳ್ತಾ ಇದ್ರು. ಅವ್ರ ಮಗ ಕೂಡ ಅಪ್ಪ ಹೇಳಿದ್ರೆ ಸರಿ ಇರುತ್ತೆ ಅಂದ್ಕೊಂಡು ಅವ್ರು ಹೇಳಿರೋ ಕರೆಕ್ಷನನ್ನು ಮಾಡ್ತಾ ಇದ್ದ, ಅವರ ಸ್ಕಿಲ್ಲನ್ನು ಇಂಪ್ರೂವ್ ಮಾಡ್ತಾ ಇದ್ದ. ಹೀಗೆ ಸುಮಾರು ವರ್ಷ ಕಳೆಯುತ್ತೆ. ಈಗ ಅಪ್ಪ ಮಾಡಿರೋ ವಿಗ್ರಹಕ್ಕಿಂತ ಮಗ ಮಾಡಿರೋ ವಿಗ್ರಹ ತುಂಬ ಅದ್ಭುತವಾಗಿರುತ್ತೆ. ಒಂದು ಸ್ಟೇಜಲ್ಲಿ ಅಪ್ಪ ಮಾಡಿರೋ ವಿಗ್ರಹ ತಗೊಳ್ದೆ ಮಗ ಮಾಡಿರೋ ವಿಗ್ರಹವನ್ನ ಜಾಸ್ತಿ ದುಡ್ಡು ಕೊಟ್ಟು ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಅಪ್ಪ ಮಾಡಿರೋ ವಿಗ್ರಹಕ್ಕೆ ಜಾಸ್ತಿ ದುಡ್ಡು ಕೊಡೋದಕ್ಕೆ ಯಾರೂ ಮುಂದೆ ಬರ್ತಾ ಇರಲಿಲ್ಲ. ಈಗಲೂ ಕೂಡ ಅವನು ಮಾಡೋ ವಿಗ್ರಹದಲ್ಲಿ ಏನಾದರೂ ಒಂದು ಕೊರತೆಯನ್ನ ಕಂಡು ಹಿಡಿತಾನೆ ಇದ್ರು. ಅಪ್ಪ ಈ ರೀತಿ ಅಡ್ವೈಸ್ ಮಾಡೋದು ಅವನಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಆದ್ರೂ ಕೂಡ ಅಪ್ಪ ಹೇಳ್ತಾ ಇದ್ದಾರೆ ಅಂತ ಅವನ ಸ್ಕಿಲ್ಲನ್ನ ಇಂಪ್ರೂವ್ ಮಾಡ್ಕೊಳ್ತಾ ಇದ್ದ. ಅಪ್ಪನಿಗಿಂತ ಚೆನ್ನಾಗಿ ಕೆಲಸ ಮಾಡ್ತಾನೆ. ಈಗಲೂ ಕೂಡ ಅವ್ರ ಅಪ್ಪ ಅಡ್ವೈಸ್ ಮಾಡ್ತಾನೆ ಇದ್ದಾರೆ. ಇದರಿಂದ ಅವನಿಗೆ ಕೋಪ ಬರುತ್ತೆ. ಕೋಪ ಬಂದು, ನೀವೇನು ದೊಡ್ಡ ಶಿಲ್ಪಿ ರೀತಿ ಮಾತಾಡ್ತಾ ಇದ್ದೀರಾ? ನೀವು ಮಾಡೋ ವಿಗ್ರಹ ನಾನು ಮಾಡೋ ವಿಗ್ರಹಕ್ಕಿಂತ ಕಮ್ಮಿ ಬೆಲೆ ಕೊಟ್ಟು ತಗೋತಾ ಇದ್ದಾರೆ ಗೊತ್ತಾ? ನಾನು ಮಾಡೋ ವಿಗ್ರಹ ಎಲ್ಲ ಪರ್ಫೆಕ್ಟ್ ಆಗಿದೆ, ನೀವೇನು ಅಡ್ವೈಸ್ ಮಾಡೋದು ಬೇಕಾಗಿಲ್ಲ ಅಂತ ಅವನು ಹೇಳ್ತಾನೆ. ಇದನ್ನ ಅವನ ಅಪ್ಪ ಕೇಳಿಬಿಟ್ಟು ಮಗನಿಗೆ ಅಡ್ವೈಸ್ ಮಾಡೋದನ್ನ ಹಾಗೆ ಅವನು ಮಾಡೋ ವಿಗ್ರಹದಲ್ಲಿದ್ದ ಕೊರತೆಯನ್ನ ಕಂಡುಹಿಡಿಯೋದನ್ನ ಬಿಟ್ಬಿಟ್ರು. ಅಪ್ಪ ಅಡ್ವೈಸ್ ಮಾಡೋದು ಬಿಟ್ಟಿದ್ರಿಂದ ಅವ್ರ ಮಗ 2ರಿಂದ 3 ತಿಂಗಳು ತುಂಬಾ ಸಂತೋಷವಾಗಿದ್ದ. ಇವನಿಗೆ ಗೊತ್ತಾಗ್ತಾ ಇದೆ, ಮುಂಚೆ ರೀತಿ ಯಾರು ಕೂಡ ಈಗ ಮಾಡೋ ವಿಗ್ರಹ ಮುಂಚೆ ಮಾಡೋ ವಿಗ್ರಹದಷ್ಟು ಅಪ್ರಿಷಿಯೇಟ್ ಮಾಡ್ತಾ ಇಲ್ಲ ಅಂತ. ಅಪ್ಪನ ವಿಗ್ರಹಕ್ಕಿಂತ ಇವನದ್ದು ಜಾಸ್ತಿ ಬೆಲೆಗೆ ಹೋಗ್ತಾ ಇತ್ತು. ಆದ್ರೆ ಬರ್ತಾ ಬರ್ತಾ ಇವನ ವಿಗ್ರಹಕ್ಕೆ ಬೆಲೆ ಕಮ್ಮಿ ಕೊಡ್ತಾ ಇದ್ದಾರೆ. ಈ ರೀತಿ ಏನಕ್ಕಾಗ್ತಿದೆ ಅಂತ ಇವನಿಗೆ ಸ್ಟಾರ್ಟಿಂಗ್ ಅಲ್ಲಿ ಅರ್ಥನೇ ಆಗಲ್ಲ. ಇವನು ಅಪ್ಪನ ಹತ್ರ ಹೋಗಿ ಈ ರೀತಿ ಆಗ್ತಾ ಇದೆ ಅಂತ ಹೇಳ್ತಾನೆ. ಆಗ ಅವನ ತಂದೆ ಜೀವನದ ತುಂಬಾ ಮುಖ್ಯವಾದ ಒಂದು ಅಂಶವನ್ನ ಆ ಹುಡುಗನಿಗೆ ತುಂಬಾ ಶಾಂತ ರೀತಿಯಲ್ಲಿ ಅರ್ಥ ಮಾಡಿಸ್ತಾರೆ. ಈ ರೀತಿ ಒಂದಿನ ಬರುತ್ತೆ ಅಂತ ಆ ತಂದೆಗೆ ಮುಂಚೆನೆ ಗೊತ್ತು. ಈ ವಿಷಯದಲ್ಲಿ ಅವನಿಗೂ ಕೂಡ ಒಂದು ಡೌಟ್ ಇತ್ತು. ಅಪ್ಪ, ಈ ರೀತಿ ಆಗುತ್ತೆ ಅಂತ ನಿಮಗೆ ಮುಂಚೆನೆ ಗೊತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಅವನ ತಂದೆ, ಹೌದು ನನಗೆ ಗೊತ್ತು, ಯಾಕಂದ್ರೆ ಇದೇ ತಪ್ಪನ್ನ ನಾನು ನನ್ನ ಬಾಲ್ಯದಲ್ಲಿ ಮಾಡ್ತಾ ಇದ್ದೆ ಅಂತ ಅವರು ಹೇಳ್ತಾರೆ. ಮತ್ತೆ ಏನಕ್ಕಪ್ಪ ನನಗೆ ಅರ್ಥ ಆಗೋ ರೀತಿ ನೀವು ಹೇಳಿಲ್ಲ ಅಂತ ಕೇಳ್ತಾನೆ. ಯಾಕಂದ್ರೆ ನಾನು ಹೇಳೋದನ್ನ ಕಿವಿ ಕೊಟ್ಟು ಕೇಳೋದಕ್ಕೆ ನೀನು ಆವಾಗ ರೆಡಿ ಇರಲಿಲ್ಲ, ನಿನಗೆ ಇಷ್ಟ ಕೂಡ ಇರಲಿಲ್ಲ. ನಿನ್ನಷ್ಟು ಅದ್ಭುತವಾದ ವಿಗ್ರಹವನ್ನ ನಾನು ಕೆತ್ತ ಇಲ್ಲ ಅಂತ ನನಗೆ ಗೊತ್ತು. ವಿಗ್ರಹ ಮಾಡೋಕೆ ನಾನು ಕೊಡೋ ಅಡ್ವೈಸ್ ತಪ್ಪಾಗೂ ಕೂಡ ಇರಬಹುದು. ನಿನ್ನ ವಿಗ್ರಹ ಚೆನ್ನಾಗಿ ಬರೋಕೆ ನನ್ನ ಅಡ್ವೈಸ್ ಕಾರಣ ಅಲ್ವೇ ಅಲ್ಲ.
ಅಂದ್ರೆ ನೀನು ಮಾಡೋ ವಿಗ್ರಹದಲ್ಲಿ ನಾನು ಕೊರತೆಯನ್ನೇ ಹೇಳಬೇಕಾದ್ರೆ ನೀನು ಆ ವಿಗ್ರಹವನ್ನ ನೋಡಿ ತೃಪ್ತಿ ಪಡೋದೇ ಇಲ್ಲ. ಯಾವಾಗಲೂ ನೀನು ನಿನ್ನನ್ನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ ಪ್ರಯತ್ನ ಪಡ್ತಾ ಇರ್ತೀಯ. ನಿನ್ನ ನೀನು ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತ ಪ್ರಯತ್ನ ಪಟ್ಟಿಯಲ್ಲ, ಅದೇ ಕಾರಣದಿಂದ ನಿನ್ನ ವಿಗ್ರಹ ಚೆನ್ನಾಗಿ ಬಂತು. ಆದ್ರೆ ಯಾವಾಗ ನಿನ್ನ ವಿಗ್ರಹವನ್ನ ನೋಡಿ ನೀನು ತೃಪ್ತಿಗೊಳಗಾಗ್ತೀಯೋ ಅವತ್ತಿಂದನೇ ನಿನ್ನ ಆ ಬೆಳವಣಿಗೆ ಸ್ಟಾಪ್ ಆಯ್ತು. ಎಲ್ಲರೂ ಕೂಡ ನಿನ್ನ ಹತ್ರ ಇನ್ನಷ್ಟು ಜಾಸ್ತಿನೇ ನಿರೀಕ್ಷೆ ಮಾಡ್ತಾರೆ. ಆದ್ರಿಂದ ನಿನ್ನ ವಿಗ್ರಹ ನೋಡಿ ಯಾರೂ ಅಪ್ರಿಷಿಯೇಟ್ ಮಾಡ್ತಾ ಇಲ್ಲ. ಆ ಕಾರಣದಿಂದಾನೇ ಯಾರು ಜಾಸ್ತಿ ಬೆಲೆ ಕೊಟ್ಟು ತಗೊಳ್ತಾ ಇಲ್ಲ. ಇದನ್ನ ಕೇಳಿಬಿಟ್ಟು ಸ್ವಲ್ಪ ಹೊತ್ತು ಅವನ ಮಗ ಶಾಂತವಾಗ್ತಾನೆ. ಸ್ವಲ್ಪ ಸಮಯ ಆದ್ಮೇಲೆ ನಾನೀಗ ಏನ್ ಮಾಡ್ಬೇಕಪ್ಪ ಅಂತ ಕೇಳ್ತಾನೆ. ಅದಕ್ಕೆ ಅವರಪ್ಪ ಒಂದೇ ಲೈನಲ್ಲಿ ಅನ್ಸ್ಯಾಟಿಸ್ಫೈ ಆಗಿರುವಂತ ಹೇಳ್ತಾರೆ. ಅಂದ್ರೆ ನೀನ್ ಮಾಡಿರೋ ಕೆಲಸವನ್ನ ನೋಡಿ ತೃಪ್ತಿಗೊಳಗಾಗ್ಬೇಡ ಅಂತ ಹೇಳ್ತಾರೆ. ನೀನು ನಿನ್ನ ಕೆಲಸವನ್ನ ಎಷ್ಟೇ ಚೆನ್ನಾಗಿ ಮಾಡಿದ್ರೂ ಕೂಡ ಅದನ್ನ ಇನ್ನೂ ಇಂಪ್ರೂವ್ ಮಾಡ್ಬೋದು ಅಂತ ನಿನ್ನ ಮೈಂಡ್ನಲ್ಲಿ ಫಿಕ್ಸ್ ಮಾಡ್ಕೋ. ಯಾಕಂದ್ರೆ ಆವಾಗಲೇ ನಿನ್ನ ನೀನು ಇಂಪ್ರೂವ್ ಮಾಡ್ಕೊಳ್ಳೋಕೆ ಆಗುತ್ತೆ ಅಂತ ಹೇಳ್ತಾರೆ. ಈ ವಿಡಿಯೋದ ಬಗ್ಗೆ ನಿಮಗೇನನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಪೂರ್ತಿಯಾಗಿ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.